ಹಲೋ ಫ್ರೆಂಡ್ಸ್, ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಬೆಳಗಿನ ಸಮಯದಲ್ಲಿ ನಮ್ಮ ಊರು ಅಂದರೆ ಹಳ್ಳಿ ಕಡೆಗಳಲ್ಲಿ ಹೇಗಿದೆ ನೋಡಿ ಬೆಳಗಿನ ಒಂದು ಕ್ಲೈಮೇಟ್ ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ತಂಪಾದ ಗಾಳಿ, ಹಾಗೆ ಹಕ್ಕಿಗಳ ಒಂದು ಚಿಲಿಪಿಲಿ, ಅವುಗಳನ್ನೆಲ್ಲ ಕೇಳಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಆ ಬೆಳಗಿನ ಒಂದು ವಾತಾವರಣದಲ್ಲಿ ಒಂದು ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡು ಟೈಮ್ ಸ್ಪೆಂಡ್ ಅಥವಾ ವಾಕ್ ಮಾಡಲಿಕ್ಕಾಗಲಿ ಯಾವುದಕ್ಕೆ ಆದರೂ ಒಂದು ಪರಿಸರ ತುಂಬ ಚೆನ್ನಾಗಿ. ಟೌನ್ ಕಡೆನೂ ಸೈಲೆಂಟಾಗಿರ್ಬೋದು, ಬಟ್ ಏನಂದರೆ ಈ ವೆಹಿಕಲ್ ಸೌಂಡ್ಗಳೇ ಜಾಸ್ತಿ ಇರುತ್ತೆ ಟೌನ್ ಕಡೆ. ಬಟ್ ಹಳ್ಳಿ ಕಡೆ ಹಾಗಲ್ಲ. ಹಕ್ಕಿಗಳ ಕಲರವ, ಒಂದು ತಂಪಾದ ಗಾಳಿ, ಈ ವಾತಾವರಣ ತುಂಬ ಚೆನ್ನಾಗಿರುತ್ತೆ. ಹಾಗೆ ಬೆಳಿಗ್ಗೆ ನಾನು ಹೀಗೆ ಒಂದು ಕ್ಲಿಪ್ಪಿಂಗನ್ನು ಮಾಡ್ಕೊಂಡಿದ್ದನ್ನು ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಮ್ಮನೆ ಗಾರ್ಡನಲ್ಲಿ ಬಿಟ್ಟಿರುವಂಥ ಹೂಗಳನ್ನು ಕೂಡ ನೀವು ನೋಡ್ಬೋದು. ಎಲ್ಲಿ ಸುತ್ತಮುತ್ತ ನೋಡಿದರೂ ಮರ ಗಿಡಗಳು, ಬೆಳಗಿನ ತಂಪಾದ ಗಾಳಿ, ಅದನ್ನೇ ನೋಡಲಿಕ್ಕೆ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಹೆಲ್ತಿಗೆ ಕೂಡ ಒಳ್ಳೆಯದು. ಬೆಳಿಗ್ಗೆ ಬೇಗ ಏಳೋದ್ರಿಂದ ನಮಗೆ ಆ ದಿನ ಇಡೀ ಒಂಥರ ಉಲ್ಲಾಸದಾಯಕವಾಗಿರುತ್ತೆ. ಎಸ್ಪೆಷಲಿ ನನಗೆ ಹೇಳ್ತಾ ಇದ್ದೀನಿ, ಬೇರೆ ಯಾರಿಗೆ ಹೇಗೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಸ್ವಲ್ಪ ಲೇಟಾಗಿದ್ದರೆ ಒಂಥರ ಆ ದಿನ ಇಡೀ ಏನೋ ಒಂಥರ ಉದಾಸೀನದಲ್ಲೇ ಕಳೆಯಬೇಕಾಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಹಾಗೆ ಬೆಳಗ್ಗೆ ಎದ್ದ ಕೂಡಲೇ ಒಂದು ಲೋಟ ಬಿಸಿ ನೀರು ಕುಡಿಯೋದು ನನ್ನ ಅಭ್ಯಾಸ. ಆಮೇಲೆ ಬಾಗಿಲಿಗಿಲ್ಲಿ ನಾನು ರಂಗೋಲಿನ ಹಾಕಿದ್ದೀನಿ. ಹನ್ನೊಂದರಿಂದ ಆರು ಚುಕ್ಕಿ ಬರುವಂತಹ ರಂಗೋಲಿ ಇದು. ಆಮೇಲೆ ನೆಕ್ಸ್ಟು ಹೊರಗಡೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬಂದು ನಮ್ಮ ನಾಯಿಗೆ ಅಂತ ಹೇಳಿ ಅನ್ನನ ಮಾಡ್ತಾಯಿದ್ದೀನಿ ನಾನಿಲ್ಲಿ. ನಾಯಿಗೆ ನಾನು ಮೊದಲೇ ಮಾಡಿರೋದು ಇರುತ್ತೆ, ಬಟ್ ಇವತ್ತು ಖಾಲಿ ಆಗಿದ್ದರಿಂದ ನಾನು ಮತ್ತೆ ಅನ್ನನ ಮಾಡಿ ನಾಯಿಗೆ ಹಾಕ್ತಾಯಿದ್ದೀನಿ. ನಾಯಿ ಇಲ್ಲಿ ಅನ್ನನ ತಿಂತಾಯಿದೆ. ಅದಕ್ಕೆ ಸ್ವಲ್ಪ ಬೇಗನೆ ಹಾಕ್ಬಿಡ್ತೀನಿ. ಪಾಪ ಮೂಕ ಪ್ರಾಣಿಗಳೆಲ್ಲ, ಅವಕ್ಕೆ ನಾವು ಬೇಗ ಹಾಕಬೇಕಲ್ವ, ಹಾಗೆ ಹಾಕಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಬ್ರೇಕ್ಫಾಸ್ಟ್ಗೆ ಅಂತೇಳಿ ಟೊಮೆಟೊ ಬಾತ್ಗೆ ರೆಡಿ ಮಾಡಿಟ್ಕೊಂಡಿದ್ದೀನಿ. ಟೊಮೆಟೊ, ಈರುಳ್ಳಿ, ಹಾಗೆ ಇಲ್ಲಿ ಪೇಸ್ಟನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಆನಂತರ ಒಗ್ಗರಣೆ ಎಲ್ಲ ಮಾಡಿ ಆದ ನಂತರ ಟೊಮೆಟೊ ಬಾತಿಗೆ ಇಲ್ಲಿ ಒಗ್ಗರಣೆ ಎಲ್ಲ ರೆಡಿ ಮಾಡಿದ್ದೀನಿ. ಈಗ ಟೊಮೆಟೊ ಬಾತ್ ರೆಡಿಯಾಗಿದೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರಬಹುದು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡಿ. ಹೊಸದಾಗಿ ಯಾರು ನೋಡ್ಕೊಳ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್.